Hi hello, welcome back my Dhruthi vlogs Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿಗೆ ನನ್ನ ಚಾನಲ್ಗೆ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಐನೂರು ಪ್ಲಸ್ ಸಬ್ಸ್ಕ್ರೈಬರ್ಸ್ ದಾಟಿದೆ. ಸೊ ಹಾಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಹೀಗೆ ನನ್ನ ಚಾನಲ್ನ ಮುಂದೆ ಹರಸಿ ಹಾರೈಸಿ ಬೆಳೆಸಿ ಅಂತ ಕೇಳ್ಕೊತೀನಿ. ಒಂದೊಂದು ಸಬ್ಸ್ಕ್ರೈಬರ್ಸ್ ಇದ್ದಾರಲ್ಲ, ಇವತ್ತಿನ ದಿವಸ ಹೊರಗಡೆ ಹೋಗಿ ಐನೂರು ರೂಪಾಯಿನ ಸಂಪಾದನೆ ಮಾಡಿಬಿಡ್ಬೋದು. ಬಟ್ ಒಂದೊಂದು ಸಬ್ಸ್ಕ್ರೈಬರ್ಸ್ಗೂ ಐನೂರು ರೂಪಾಯಿಗಿಂತ ಮೇಲೆ ಹೆಚ್ಚು. ಅಷ್ಟು ತುಂಬಾ ಇಂಪಾರ್ಟೆಂಟು ಒಂದೊಂದು ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಒಂದೊಂದು ವ್ಯೂಸ್ ಕೂಡ ಆಗಿರ್ಬೋದು. ಆ ವ್ಯೂಸ್ ಬಂತಲ್ಲ, ಆ ವ್ಯೂಸ್ಗೆ ಒಂದು ನಿಮಿಷ ನೋಡಿದ್ರಾ, ಎಷ್ಟು ನೋಡಿದ್ರು, ಒಂದೊಂದು ಸೆಕೆಂಡು ಒಂದೊಂದು ಸ ನಿಮಿಷನೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ವ್ಯೂಸ್ ಕೂಡ. ಸಬ್ಸ್ಕ್ರೈಬರ್ ಒಂದೇ ಅಲ್ಲ, ಯೂಟ್ಯೂಬಲ್ಲಿ ತುಂಬಾ ಸ್ಟ್ರಗಲ್ ಮಾಡಬೇಕು ನಾವು ಯೂಟ್ಯೂಬಲ್ಲಿ ಬೆಳಿಬೇಕಂದ್ರೆ. ಸುಮ್ಮನೆ ಚಾನಲ್ನ ಕ್ರಿಯೇಟ್ ಮಾಡಿ ಯೂಟ್ಯೂಬ್ಗೆ ಬಂದುಬಿಟ್ರೆ ಆಗೋಗಲ್ಲ. ಅದನ್ನು ನಾವು ಒಂದು ಸ್ಥಾನಕ್ಕೆ ತಗೊಂಡೋಗಿ ನಮ್ಮನ್ನು ನಿಲ್ಲಿಸುತ್ತೆ ಅಂದರೆ ಇದೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಆಗಿರ್ಬೋದು. ಇಲ್ಲಿವರೆಗೆ ನನಗೆ ಐನೂರು ಜನ ಸಬ್ಸ್ಕ್ರೈಬರ್ಸ್ ಆಗಿ ನನ್ನ ವಿಡಿಯೋನ ಇಷ್ಟಪಟ್ಟು ಯೂಟ್ಯೂಬ್ ಫ್ಯಾಮಿಲಿ ಐನೂರು ಫ್ಯಾಮಿಲಿ ಆಗಿದೆ ನಂದು ಅಂದರೆ ನನಗೆ ಅದಷ್ಟು ತುಂಬಾ ಖುಷಿ ಆಗ್ತಿದೆ. ಹೀಗೆ ನನ್ನ ಚಾನಲ್ನ ಮುಂದೆ ಬೆಳೆಸಿ ಅಂತ ಕೇಳ್ಕೊತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.